ಪದೇ ಪದೇ ಶೇವ್ ಮಾಡೋದು, ತೆಗೆಯೋದು, ಹೈಜಿನಿಕ್ ರೀಸನ್ಸ್ಗೆ ಅಂತ ತೆಗೆಯೋದು ಅದರ ಅವಶ್ಯಕತೆ ಇಲ್ಲ. ಒಂದು ಗಂಡ ಹೆಂಡತಿ ಸೇರಾದ್ಮೇಲೆ ನೀವು ವಾಶ್ ಮಾಡಿಕೊಂಡು ಆ ಜಾಗನೆಲ್ಲಾನು ಒಂದು ಒಳ್ಳೆ ಟವಲ್ಲು ಇಲ್ಲ ಕರ್ಚೀಫ್ ಇಲ್ಲ ಟಿಶ್ಯೂ ಪೇಪರ್ ತಗೊಂಡು ವೈಪ್ ಮಾಡ್ಕೊಂಡು ಡ್ರೈ ಮಾಡ್ಕೋಬೇಕು. ತುಂಬ ಟೈಟ್ ಆಗಿರೋ ಬಟ್ಟೆ ಹಾಕಬಾರ್ದು. ದಿನ ತೊಳ್ಕೊಳಕ್ ಸ್ಟಾರ್ಟ್ ಮಾಡ್ಕೊಳ್ಳೋದು, ಮೂರ್ ಮೂರ್ ಸಲ ತೊಳೆಯೋದು, ಸ್ಟ್ರಾಂಗ್ ಸೋಪ್ಸ್ ಹಾಕೋದು, ಮತ್ತೆ ಡಿಯೋಡ್ರೆಂಟ್ ಹಾಕೋದು, ಮತ್ತೆ ಅಲ್ಲಿ ಏನೇನೋ ಕ್ರೀಮ್ಸ್ ಹಾಕೋದು, ಅವೆಲ್ಲ ಅವಶ್ಯಕತೆ ಇರಲ್ಲ.
ವೆಜೈನಾವನ್ನ ಕ್ಲೀನ್ ಆಗಿ ಇಟ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈಗ ಜನಕ್ಕೆಲ್ಲ ಅವೇರ್ನೆಸ್ ಬಂದಿದೆ, ಆದ್ರೆ ಇನ್ನೂ ಕೂಡ ಹಳ್ಳಿಗಳಲ್ಲಿ ಅಷ್ಟೊಂದು ಅವೇರ್ನೆಸ್ ಬಂದಿಲ್ಲ. ಸೊ ಹೇಗೆ ಕ್ಲೀನ್ ಆಗಿ ಇಟ್ಕೊಬೇಕು, ಜೊತೆಗೆ ಕ್ಲೀನ್ ಆಗಿ ಇಟ್ಕೊಳ್ಳದೆ ಹೋದ್ರೆ ಏನೆಲ್ಲ ಸಮಸ್ಯೆ ಬರ್ಬೋದು?
ಈಗ ಒಂದು ಪ್ರಕೃತಿ ಯಾವ ಒಂದು ಎಲ್ಲ ಆರ್ಗನನ್ನು ಒಂದು ಕ್ಲೀನಾಗಿ ಅದಾಗದೇ ಮೇಂಟೈನ್ ಮಾಡೋ ಒಂದು ಶಕ್ತಿನ ಕೊಟ್ಟಿರುತ್ತೆ. ಸೊ ನಿಮ್ಗೆ ಅಲ್ಲಿ ಪ್ಯೂಬಿಕ್ ಹೇರ್ ಇರುತ್ತೆ, ಕೂದಲಿರುತ್ತೆ ಆ ಜಾಗದಲ್ಲಿ, ಅದನ್ನ ಅದು ಸುಮಾರು ಒಂದು ತೊಂದರೆಗಳಿಂದ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಅದನ್ನ ಪದೇ ಪದೇ ಶೇವ್ ಮಾಡೋದು, ತೆಗೆಯೋದು, ಹೈಜಿನಿಕ್ ರೀಸನ್ಸ್ಗೆ ಅಂತ ತೆಗೆಯೋದು ಅದರ ಅವಶ್ಯಕತೆ ಇಲ್ಲ ಒಂದು. ಮತ್ತು ನೀವು ರೆಗ್ಯುಲರ್ ಆಗಿ ಎವ್ರಿ ಟೈಮ್ ನೀವು ಯೂರಿನ್ ಮಾಡ್ದಾದ್ಮೇಲೆ, ಇಲ್ಲಾಂದರೆ ಒಂದು ಗಂಡ ಹೆಂಡತಿ ಸೇರಾದ್ಮೇಲೆ ನೀವು ವಾಶ್ ಮಾಡಿಕೊಂಡು ಆ ಜಾಗನೆಲ್ಲಾನು ಒಂದು ಒಳ್ಳೆ ಟವಲ್ಲು ಇಲ್ಲ ಕರ್ಚೀಫ್ ಇಲ್ಲ ಟಿಶ್ಯೂ ಪೇಪರ್ ತಗೊಂಡು ವೈಪ್ ಮಾಡ್ಕೊಂಡು ಡ್ರೈ ಮಾಡ್ಕೋಬೇಕು. ಆಮೇಲೆ ಅಲ್ಲಿ ನೀವು ತುಂಬ ಯಾವಾಗ್ಲೂ ಕಾಟನ್ ಅಂಡರ್ವೇರ್ನ ನೀವು ಹಾಕೋಬೇಕಾಗತ್ತೆ. ಮತ್ತು ರೆಗ್ಯುಲರ್ ಆಗಿ ಬಾತ್ ಮಾಡ್ಬೇಕಾದ್ರೆ, ಸ್ನಾನ ಮಾಡ್ಬೇಕಾದ್ರೆ ಆ ಜಾಗದಲ್ಲಿ ನೀವೇನು ರೆಗ್ಯುಲರ್ ಸೋಪ್ ಯೂಸ್ ಮಾಡ್ತಾರೆ ಅದನ್ನ ಮೈಲ್ಡ್ ಆಗಿರೋದನ್ನ ಯೂಸ್ ಮಾಡ್ಬೇಕಾಗುತ್ತೆ. ಇವಿಷ್ಟು ಮೇಂಟೈನ್ ಮಾಡಿದ್ರೆ ಸಾಕಾಗುತ್ತೆ. ಏನು ಒಂದು ಕಾಟನ್ ಅಂಡರ್ವೇರು, ತುಂಬ ಟೈಟಾಗಿರೋ ಬಟ್ಟೆ ಹಾಕಬಾರ್ದು, ತುಂಬ ಡಿಯೋಡ್ರೆಂಟು, ಸ್ಪ್ರೇಸು, ಡೆಟಾಲ್, ಸ್ಯಾವ್ಲಾನ್ ಹಾಕಿ ದಿನಾ ತೊಳ್ಕೊಳ್ಳೋದು, ಅದೇ ಒಂದು ಆಬ್ಸೆಷನ್ ಮಾಡಿಕೊಂಡು ದಿನಾ ತೊಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಳ್ಳೋದು, ಮೂರು ಮೂರು ಸಲ ತೊಳೆಯೋದು, ಸ್ಟ್ರಾಂಗ್ ಸೋಪ್ಸ್ ಹಾಕೋದು, ಮತ್ತು ಡಿಯೋಡ್ರೆಂಟ್ ಹಾಕೋದು, ಮತ್ತು ಅಲ್ಲಿ ಏನೇನೋ ಕ್ರೀಮ್ಸ್ ಹಾಕೋದು, ಅವೆಲ್ಲ ಅವಶ್ಯಕತೆ ಇರಲ್ಲ. ಆ್ಯಕ್ಚುಲಿ ತುಂಬ ಸ್ಟ್ರಾಂಗ್ ಕೆಮಿಕಲ್ಸ್ನ ಯೂಸ್ ಮಾಡ್ತು ಅಂದರೆ ಅಲ್ಲಿ ನ್ಯಾಚುರಲ್ ಪ್ರೊಟೆಕ್ಟಿಂಗ್ ಬ್ಯಾಕ್ಟೀರಿಯಾನ ಅದು ಹಾಳು ಮಾಡುತ್ತೆ. ಆಗ you become more prone for infections ಅಂತ ಅನ್ಸ್ಕೊಳ್ಳುತ್ತೆ. ಸೊ ಒಂದು regular hygiene, regular bathing, using cotton underwear, loose clothes and then hygiene after intercourse ಮತ್ತು hygiene after urination follow ಮಾಡಿದ್ರೆ ಸಾಕಾಗುತ್ತೆ.